ಹರ ಅನಾದಿಶ.
ಪ್ರವಚ ಆದ ನಂತರ
ವೀರಭದ್ರನಿಂದಲೇ ಪವಾಡ ಅಂತಹ ಹಡಿ ಹಡಿಗೆ ಪವಾಡಗಳನ್ನು ತೋರುವಂತಹ ಗಂಡುಗಲಿ ಶ್ರೀ ವೀರಭದ್ರೇಶ್ವರ ಗುಡಿ ಗುಡಿಸುತ್ತ ಹಾರ್ಬಡಿಸುತ್ತ ಕೊಲಲೋ ಎಂದು ಯಾವ ಯಾವ ಸಿಡಿಲೊಟ್ಟ ಆರ್ಭಟದಂತೆ ವೀರಭದ್ರ ವೀರ ಕೇಕೆಯನ್ನಾಗುತ್ತ ಬಲ ಬಲರೆ ಬಲ ಬಲರೆ ಬಲ ಬಲರೆ ರುದ್ರ, ಬಲ ಬಲರೆ ಬಲ ಬಲರೆ ಬಲ ಬಲರೆ ರುದ್ರ, ಬಲರೆ ಬಲರೆ ಬಾಲ್ವರೆ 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 ಬಲರೆ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ, ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ, ಮಹಾರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ರುದ್ರ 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 ಶಿವನ ಮಗ ವೀರಭದ್ರ. ಏನವ ಕೂಗಿಗೆ ಯಾವಯ ಅಚ್ಚಳಿಯ ಗಂಡುಗಳ ಶ್ರೀ ವೀರಭದ್ರ. ಬಲರೇ ಅಪ್ಪರೇ, ನೀನು ಮಾನವನಾಗಿ ಬಾಳಬೇಕು, ಮಾನವನಾಗಿ ಬದುಕಬೇಕಯ್ಯ. ಎಂದೋ ಒಂದು ದಿನ ಮಣ್ಣಿಗೋ ಬೆಂಕಿಗೋ ಸಾಯುವುದು ನಿಶ್ಚಿತ. ಇಂತಿರ ಒಳಗೆ ಈ ಮಾನವನಾದ ಮೇಲೆ ಜಾತಿಯನ್ನರಿಯದೆ ಧರ್ಮವನ್ನರಿಯದೆ ವರ್ಗರಹಿತರ ಕುಲ ಕುಲ ಎಂದು ಒಡೆದಾಡುವ ಹಣ್ಣರು ಬಲ್ಲಿರಯ್ಯ. ನಿಮ್ಮ ಕುಲದ ನೆಲೆ.
ಚಾತಾ ಸವಿತಾ ವರಸ್ತಾ
ಗಟ್ಟಿ ಮೇಲೆ ಗಟ್ಟಿ ಮೇಲೆ.
ಅಯಂ ಮಹಾಪ್ತ ಸಮಾಪ್ತಸ್ತ ಸುಪ್ರತಿಷ್ಠಿತಮಸ್ತು. ಸರ್ವೇ ಜನಾ ಸುಖಿನೋ ಭವಂತ, ಸಮಸ್ತ ಸನ್ಮಂಗಳಾನಿ ಭವಂತೋ ಮಹಂತ ಇತ್ಯಂತ. ಗೋವಿಂದ ಎತ್ತು ಗೋವಿಂದ ಮಹಾದೇವ ಶಂಭೋ ಹರ ಹರ ಮಹಾದೇವ ಶಂಭೋ ಹರ ಹರ ಮಹಾದೇವ ಶಂಭೋ.
ಜೈ ಜೈ ಜೈ. ಅದೇ ಸಾಕು ಬಂಧುಗಳೇ. ಇಷ್ಟೊತ್ತು ಸಿದ್ಧಲಿಂಗಾರಾಧ್ಯ ಕೂಡಿ ಎಲ್ಲ ಶಾಪಗಳ ಆಗ್ಲಿ ಅಂತೇಳಿ ಸಾಮೂಹಿಕವಾಗಿ ನಾಲ್ಕು ದೈವಗಳ ಕುಲಬಾಂಧವರಿಗೆ ಪೂಜೆಯನ್ನ ಮಾಡಿ ಅವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ನಾಗದೋಷ, ಶ್ರೀದೋಷ, ಭೂತ, ಪ್ರೇತ, ಪಿಶಾಚಿ.
కాల్చి భస్మం చేశావు, నా కంటి దీపమల్లి కనిపించి వెళ్ళావు. సుజ్ఞాన జ్యోతులను వెలిగించి కరుణించావు. దేవుడు జీవుడు ఒక్కడే, ధర్మము మర్మము ఒక్కడే, హరుడొక్కడే.
ವೀರಶೈವರಲ್ಲಿ ವೀರ ನಮ್ಮ ಬೀರಲಿಂಗೇಶ, ಮುಸಲ್ಮಾನರಲ್ಲಿ ಪೀರ ನಾಮದ ಸ್ವಾಮಿ ವೀರೇಶ. ವೀರಶೈವರಲ್ಲಿ ವೀರ ನಮ್ಮ ಬೀರಲಿಂಗೇಶ, ಮುಸಲ್ಮಾನರಲ್ಲಿ ಪೀರ ನಾಮದ ಸ್ವಾಮಿ ವೀರೇಶ. ಕುರುಬರ ವೀರ ಇವನೇ ನೋಡಿ ಮೆಡ್ಲೇರಿ ಪುರವಾಸ, ಕರಿಕಂಬಳಿಯನ್ನು ಬೀಸಿ ಮಳೆಯನ್ನು ತಂದ ಪರಮೇಶ.
ಏಳ್ಕೋಟಿ ಏಳ್ಕೋಟಿ ಎಂದು ಹಾಡೋಣ, ಶ್ರೀ ಬೀರಲಿಂಗೇಶನ ನಾವು ನೋಡೋಣ. ಏಳ್ಕೋಟಿ ಏಳ್ಕೋಟಿ ಎಂದು ಹಾಡೋಣ, ಶ್ರೀ ಬೀರಲಿಂಗೇಶನ ನಾವು ನೋಡೋಣ.
ಬೀರ್ದೇವರ ಸಂಪ್ರದಾಯದಲ್ಲಿ ಒಂಬತ್ತು ವರ್ಷಕ್ಕೊಂದ್ಸರಿ, ಐದು ವರ್ಷಕ್ಕೊಂದ್ಸರಿ, ಹನ್ನೊಂದು ವರ್ಷಕ್ಕೊಂದ್ಸರಿ ಆ ಜಾತ್ರೆ ಮಹೋತ್ಸವವನ್ನ ಮಾಡುವಂತ ಸಂಪ್ರದಾಯ ದಕ್ಷಿಣ ಭಾರತದಲ್ಲಿ ನಡ್ಕೊಂಡು ಬರ್ತಾ ಇದೆ. ಈ ಜಾತ್ರೆಯ ವಿಶೇಷ ಅಂತಂದ್ರೆ ಎಲ್ಲಾ ಬಂಧು ಬಳಗ, ಮುದುಕರು, ಸಣ್ಣ ಮಕ್ಕಳಾದಿಯಾಗಿ ಬೀಗರು ಎಲ್ಲರನ್ನು ಒಂದ್ ಕಡೆಗೆ ಸೇರಿಸುವಂತಹ ಒಂದು ಮಹಾಸಂಗಮ, ಬೀರದೇವರ ಭಕ್ತರ ಮಹಾಸಂಗಮವೇ ಬೀರದೇವರ ಜಾತ್ರಾ ಮಹೋತ್ಸವ. ಇಂಥ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬೀರದೇವರಿಗೆ ನಮ್ಮ ಭಕ್ತಿಯನ್ನ ಅರ್ಪಣೆ ಮಾಡ್ಕೊಂತಕ್ಕಂಥದ್ದು, ಬೀರದೇವರ ಜ್ಯೋತಿಯನ್ನ ಮನೆಗೆ ಒಯ್ತಕ್ಕಂಥದ್ದು, ಬೀರದೇವರಿಗೆ ಮನೆಯವರೆಲ್ಲರೂ ಸೇರಿ ಮಂಗಳಾರತಿಯನ್ನ ಮಾಡ್ತಕ್ಕಂಥದ್ದು, ಕಾಯಿ ಪವಾಡವನ್ನ ಮಾಡ್ತಕ್ಕಂಥದ್ದು, ಇದು ಎಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಆ ಆಚರಣೆ ಮಾಡಲಾಗುತ್ತೆ. ನಂದಗುಡಿಯ ಬೀರದೇವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ನಲ್ಲೂರು, ವಡಿಗೇನಹಳ್ಳಿ ಮತ್ತೆ ಮೇಲೂರು ಈ ಮೂರು ದೇವಸ್ಥಾನಗಳು ಸೇರಿ ಪ್ರತಿ ಒಂಬತ್ತು ವರ್ಷಕ್ಕೊಮ್ಮೆ ಒಂದೇ ಒಂದೇ ಸರಿ ಮಾಡ್ತಕ್ಕಂಥದ್ದು ವಿಶೇಷ. ಲಕ್ಷಾಂತರ ಜನ ಸೇರುವಂತ ಈ ಜಾತ್ರಾ ಮಹೋತ್ಸವದಲ್ಲಿ ಆ ಏನು ಆ, ಕಾಯಿ ಪವಾಡ ಇರ್ಲಿ, ಬಸವಣ್ಣನ ಪವಾಡ ಇರ್ಲಿ, ಚಾಟಿ ಹೊಡ್ಕೊಳ್ಳುವಂತ ಪವಾಡ, ಆ, ಇನ್ನಿತರ ಹಲವಾರು ರೀತಿಯ ವಿಭಿನ್ನ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಒಟ್ಟಾರೆ ಇದು ಬೀರದೇವರ ಭಕ್ತರ ಮಹಾಸಂಗಮ. ಬೀರದೇವರ ಜಾತ್ರಾ ಮಹೋತ್ಸವ ಅಂದ್ರೆ ಬೀರದೇವರ ಭಕ್ತರ ಮಹಾಸಂಗಮವಾಗಿ ಪ್ರತಿ ಒಂಬತ್ತು ವರ್ಷಕ್ಕೊಮ್ಮೆ ನಡೀತಾ ಇರ್ತಕ್ಕಂಥದ್ದು. ಇವರ ಸಂಸ್ಕೃತಿಯನ್ನ, ನಮ್ಮ ಸಂಸ್ಕೃತಿಯ ಹಿರಿಮೆಯನ್ನ ಎತ್ತಿಡಿಯುವಂಥದ್ದು.
ಈ ಜಾತ್ರಾ ಮಹೋತ್ಸವದಿಂದ ಜನಕ್ಕೆ ಸ್ವಾಮಿ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಿ.
ಶ್ರೀ ಗುರುಭ್ಯೋ ನಮಃ. ಕ್ಷೇತ್ರಾದಿ ದೈವವಾದ ನಂದುಗುಡಿ ಸುಕ್ಷೇತ್ರದಲ್ಲಿ ಒಂಬತ್ತನೇ ವರ್ಷಕ್ಕೆ ಒಂದಾವರ್ತಿಯಾಗಿ ನಡೆಯತಕ್ಕಂಥ ಈ ಐತಿಹಾಸಿಕ ಮಹೋತ್ಸವದ ದೊಡ್ಡ ದೇವರ ಮತ್ತು ದೀಪೋತ್ಸವ ಕಾರ್ಯಕ್ರಮವು, ಪೂಜಾ ಕೈಂಕರ್ಯಗಳು ಉದಯ ಬೆಳಗಿನ ಜಾವ ಪ್ರಾತಃ ಕಾಲ ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ವೇದಘೋಷ, ಸುಪ್ರಭಾತ, ತದನಂತರ ಪುಣ್ಯ ನದಿಗಳ ಜಲಾಭಿಷೇಕ, ಚಿತ್ತಾಭಿಷೇಕ ಪೂರ್ವಕ ಏಕವಾರ ರುದ್ರಾಭಿಷೇಕಗಳನ್ನ ವೀರದೇವರಿಗೆ ಅರ್ಪಣೆ ಮಾಡಿ, ತದನಂತರ ಆ ತೀರ್ಥವನ್ನ ನಾಗದೇವತೆಗಳಿಗೆ ಪ್ರೋಕ್ಷಣೆ ಮಾಡಿ ಎಲ್ಲಾ ಕುಲಬಾಂಧವರು ಕುಟುಂಬ ಸಮೇತವಾಗಿ ಹೋಗಿ ನಾಗದೇವತೆಗಳಿಗೆ ತನಿಯನ್ನು ಎರೆದು ನಾಗದೇವತೆಗಳ ಸಾನ್ನಿಧ್ಯದ ಆಶೀರ್ವಾದವನ್ನು ಪಡೆದ ಪೂರ್ವಕ ನಂತರ ವೀರಕುಮಾರರ ವೀರಗಾರ ಗುಡಿಗಳಲ್ಲಿ ಬಂದು ಅವರ ಹಿರಿಯರು ಏನು ಇದಾವ ಬಟ್ಟೆಗಳು, ಆ ಬಟ್ಟೆಗಳೆಲ್ಲ ತಂದು ಅಲ್ಲಿ ವಸ್ತ್ರಗಳನ್ನ ಸಮರ್ಪಣೆ ಮಾಡಿ ಆ ದೇವರುಗಳಿಗೆ ಪೂಜೆ ಮಾಡಿ ಆ ದೀಪದ ಪೂಜೆಯನ್ನ ಮಾಡಿ ತವರು ಮನೆ ದೀಪಗಳನ್ನ ಬೆಳಗುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮ ನಡೀತು. ಆ ನಂತರ ಈ ಹಿರಿಯರಿಗೆ ಬಟ್ಟೆ ಇಕ್ಕತಕ್ಕಂತ ಬಟ್ಟೆಗಳನ್ನ ನಾಳೆ ದಿವಸ ಎಲ್ರು ಧಾರಣೆ ಮಾಡಿಕೊಂಡು ದೀಪವನ್ನ ತೆಗಿತಕ್ಕಂತ ಕಾರ್ಯಕ್ರಮಕ್ಕೆ ಅದು ಉಪಯೋಗಿಸ್ತಾರೆ. ನಂತರ ಇವತ್ತಿನ ದಿವಸ ಮಧ್ಯಾಹ್ನ ಹೊಳೆ ಪೂಜೆ, ಹೊಳೆ ಪರ್ಷೆ, ಶಿವಪೂಜೆ. ಆ ಶಿವಪೂಜೆ ಅಂಗವಾಗಿ ವೀರಕುಮಾರರ ತಲೆಯ ಮೇಲೆ ತೆಂಗಿನಕಾಯಿ ಪವಾಡ, ವೀರಚಾಟಿ ಪವಾಡ, ಬಸವನ ತಲೆಯ ಮೇಲೆ ತೆಂಗಿನಕಾಯಿ ಪವಾಡ ಮುಂತಾದ ಕಾರ್ಯಕ್ರಮಗಳು ವೈಭವವಾಗಿ ರಾಜಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ವಿಜೃಂಭಣೆಯಿಂದ ನಡೆದಿರ್ತಕ್ಕಂತ ಈ ನಂದಗುಡಿ ಸುಕ್ಷೇತ್ರದ ಬೀರೇಶ್ವರ ಸ್ವಾಮಿ ಒಂಬತ್ತನೇ ವರ್ಷಕ್ಕೆ ದ್ಯಾವರವನ್ನ ಮಾಡಿ ಎಲ್ಲಾ ಹಾಲು ಮತಸ್ಥ ಕುಲಬಾಂಧವರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸು, ಕೀರ್ತಿ, ಸೌಭಾಗ್ಯ, ಸೌಮಂಗಲ್ಯಗಳನ್ನು ಕೊಟ್ಟು ಒಂದು ಮನೆಗೆ ಹತ್ತು ಮನೆ ಮಾಡಿ, ಹತ್ತು ಮನೆಗೆ ನೂರು ಮನೆ ಮಾಡಿ, ನೂರು ಮನೆಗೆ ಸಾವಿರ ಮನೆ ಮಾಡಿ, ಸಾವಿರ ಮನೆಗೂ ಸಂತಾನ ಭಾಗ್ಯಗಳನ್ನು ಕೊಟ್ಟು, ಗಡುಮನ್ ತುಂಬಾ ಗಂಡ್ಮಕ್ಳನ್ನು ಕೊಟ್ಟು, ಕೋಣೆ ತುಂಬಾ ಸೊಸೆಗಳು ಉಂಟು ಮಾಡಿ, ಹಾಲು ಅನ್ನವಾಗಿ ಬೆಣ್ಣೆ ಬೆಟ್ಟವಾಗಿ ಆ ನಂದಗುಡಿ ಬೀರೇಶ್ವರ ಸ್ವಾಮಿಯವರ ಭಕ್ತ ಕುಟುಂಬದವರು ಬೆಳಗಲಿ ಶಿವನೇ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ನಾಂದಿ ಆಡ್ತಾ ಎಲ್ಲಾರ್ಗೂ ವಂದನೆಗಳು ಮಾಡ್ತಾ ಇದ್ವಿ. ಎಲ್ಲ ಹಾಲು ಮತಸ್ಥರಿಗೂ ಮತ್ತು ಎಲ್ಲಾ ಭಕ್ತಾದಿಗಳಿಗೂ, ಎಲ್ಲ ಜನತೆಗಳಿಗೂ ಮತ್ತು ನಮ್ಮ ಕರ್ನಾಟಕದ ಎಲ್ಲಾ ಭಕ್ತಾದಿಗಳಿಗೂ ವಂದನೆಗಳನ್ನ ಅರ್ಪಿಸ್ತಾ ಕಾರ್ಯಕ್ರಮವನ್ನ ಮುಕ್ತಾಯ.
ನಂಬಿದ ಭಕ್ತರಿಗೆಲ್ಲ ದರ್ಶನ ಕೊಡುತ್ತಾನೆ. ಕುರುಬನ ರೂಪದಲ್ಲಿ ಸ್ವಾಮಿ ಬರ್ತಾನೆ, ನಂಬಿದ ಭಕ್ತರಿಗೆಲ್ಲ ದರ್ಶನ ಕೊಡುತ್ತಾನೆ.
ವೀರಶೈವರಲ್ಲಿ ವೀರ ನಮ್ಮ ವೀರ ಲಿಂಗೇಶ, ಮುಸಲ್ಮಾನರಲ್ಲಿ ಪೀರ ನಾಮದ ಸ್ವಾಮಿ ವೀರೇಶ.
ಏಳ್ಕೋಟಿ ಏಳ್ಕೋಟಿ ಎಂದು ಹಾಡೋಣ, ಶ್ರೀ ಬೀರಲಿಂಗೇಶನ ನಾವು ನೋಡೋಣ. ಏಳ್ಕೋಟಿ ಏಳ್ಕೋಟಿ ಎಂದು ಹಾಡೋಣ, ಶ್ರೀ ಬೀರಲಿಂಗೇಶನ ನಾವು ನೋಡೋಣ.
ಖ್ಯಾತಿಗೆ ಪ್ರಿಯನಿವನು ಬಾರಿನೇ ಮನಿತ್ಯದವನು, ಉದ್ದದಲ್ಲಿ ಲಿಂಗ ರೂಪವ ತೋರಿಸಿಕೊಟ್ಟವನು.
ಸೃಷ್ಟಿಯಳು ಮೇಲೇರಿಯ ಸ್ವಾಮಿ ವೀರೇಶ, ಅರಿಯದೆ ಮಾಡಿದ ತಪ್ಪನ್ನು ಮನ್ನಿಸಿ ಕಾಯೋ ಪರಮೇಶ.
ಖ್ಯಾತಿಗೆ ಪ್ರಿಯನಿವನು ಬಾರಿನೇ ಮನಿತ್ಯದವನು, ಮೆಟ್ಲೇರಿ ಕ್ಷೇತ್ರದಲ್ಲಿ ನೆಲೆಸಿ ನಿಂತವನು.
ಸೃಷ್ಟಿಯಳು ಮೇಲೇರಿಯ ಸ್ವಾಮಿ ವೀರೇಶ, ಅರಿಯದೆ ಮಾಡಿದ ತಪ್ಪನ್ನು ಮನ್ನಿಸಿ ಕಾಯೋ ಪರಮೇಶ. ಸೃಷ್ಟಿಯಳು ಮೇಲೇರಿಯ ಸ್ವಾಮಿ.
ಬೀರೇಶ, ಅರಿಯದೆ ಮಾಡಿದ ತಪ್ಪನ್ನು ಮನ್ನಿಸಿ ಕಾಯೋ ಪರಮೇಶ.
ವೀರಶೈವರಲ್ಲಿ ವೀರ ನಮ್ಮ ಬೀರಲಿಂಗೇಶ, ಮುಸಲ್ಮಾನರಲ್ಲಿ ಪೀರನಾಮದ ಸ್ವಾಮಿ ವೀರೇಶ. ವೀರಶೈವರಲ್ಲಿ ವೀರ ನಮ್ಮ ಬೀರಲಿಂಗೇಶ, ಮುಸಲ್ಮಾನರಲ್ಲಿ ಪೀರನಾಮದ ಸ್ವಾಮಿ ವೀರೇಶ. ಕುರುಬರ ವೀರ ಇವನೇ ನೋಡಿ ಮೆಡ್ಲೇರಿ ಪುರವಾಸ ಕರಿಕಂಬಳಿ.
ಮಹೋತ್ಸವಕ್ಕೆ ಈಗಾಗಲೇ ಒಂಬತ್ತು ವರ್ಷ ಆಗಿತ್ತು. ಈ ಸಲ ಬಹಳ ವಿಜೃಂಭಣೆಯಲ್ಲಿ ಹೆಚ್ಚಿಗೆ ಜನಸಂಖ್ಯೆ ಸೇರಿ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಈ ದೇವಸ್ಥಾನ ಇನ್ ಸ್ವಲ್ಪ ಪೂರೈಸಬೇಕಾಗಿತ್ತು ಕೆಲಸ, ಶೀಘ್ರ ಮಾಡೋದಾಗ್ಲಿ ಇನ್ನ ಸ್ವಲ್ಪ ಕೆಲಸ ಇತ್ತು. ಆದ್ರೂ ಸಹ ಡೇಟ್ ಹತ್ರ ಬಂದಿರೋದ್ರಿಂದ ಇವತ್ತು ಜಾತ್ರಾ ಮಹೋತ್ಸವವನ್ನು ಮಾಡಿದ್ದಾರೆ. ಇವತ್ತು ಎಲ್ಲಾ ಬೀರೇಶ್ವರ ಸ್ವಾಮಿ ದೇವರ ಕುಲದವರಿಗೆ ಇವತ್ತು ನಾನೆಲ್ಲ ಭಕ್ತ ಮಹಾಶಯಗಳಿಗೂ ಕೂಡ ನಾನು ಹಾರೈಸ್ತೀನಿ. ಬಹಳ ಚೆನ್ನಾಗಿ, ಬಹಳ ಆಸಕ್ತಿಯಿಂದ, ಬಹಳ ಭಕ್ತಿ ಶ್ರದ್ಧೆಯಿಂದ ಈ ಒಂಬತ್ತು ವರ್ಷ ಆದ್ಮೇಲೆ ಈ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಿದ್ದಾರೆ. ಎಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ದೇವರ ಆಯುಷ್, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನೆಲ್ಲ ದೇವರು ಇವು ಈ ಸ- ಈ ಕುಲದವರಿಗೆ, ಈ ಬೀರೇಶ್ವರ ಭಕ್ತಾದಿಗಳಿಗೆ ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಂತ ನಾನು ಬಯಸ್ತೀನಿ. ಓಕೆ.
ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿಯಲ್ಲಿ ಬೀರೇದೇವರು ಅನಾದಿ ಕಾಲದಿಂದ ನಡ್ಕೊಂಡ್ ಬರ್ತಾ ಇದೆ. ಯಾಕಂದ್ರೆ ಇತಿಹಾಸ ಇರ್ತಕ್ಕಂತ ಒಂದು ಬೀರೇದೇವರ ಒಂದು ದೇವರುಗಳು ನಡೀತಾ ಇದೆ. ಪ್ರತಿ ವರ್ಷಕ್ಕೆ ಒಂಬತ್ತು ವರ್ಷಕ್ಕೊಮ್ಮೆ ನಡೀತಾ ಇರ್ತದೆ. ಮೂರ್ ದಿವಸ ನಡೀತದೆ ಈ ಜಾತ್ರಾ ಮಹೋತ್ಸವ. ಇಲ್ಲಿ ಎಲ್ಲ ಕಾಯಿ ತಲೆ ಮೇಲೆ ತೆಂಗಿನಕಾಯಿ ಪವಾಡ ನಡೀತದೆ, ಮತ್ತೆ ವೀರಗಾಸೆ ನಡೀತದೆ. ಮತ್ತೆ ದೇವಸ್ಥಾನ ಸುಮಾರು ನಾಲ್ಕೈದು ಕೋಟಿ ರೂಪಾಯಿ ದೇವಸ್ಥಾನ ಕೆಲಸ ನಡೀತಾ ಇದೆ. ಇನ್ನೊಂದ್ ಆರು ತಿಂಗಳಲ್ಲಿ ಕೆಲಸ ಎಲ್ಲ ಮುಗೀತದೆ. ಈ ಬೇರೆ ದೇವರು ಏನಂದ್ರೆ ಎಲ್ಲ ಹಾಲು ಮತ ಸೇರಿ ಈ ಗುಂಪಿನವ್ರು ಸೇರಿ ಇಲ್ಲಿ ಮಾಡ್ತಕ್ಕಂತ ಒಂದು ಇದು ಇದು ಈ ಬೇರೆ ದೇವರು ಆ ಏನ್ ಹೇಳ್ತಾರೆ ಹಾಲ್ ಮತಸ್ಥರು ಅಂತ. ಹಾಲ್ ಮತಸ್ಥರಲ್ಲಿ ಹಾಲ್ ಕೆಟ್ರು ಕೆಡ್ಬೋದು, ಹಾಲ್ ಮತಸ್ಥರು ಕೆಡಲ್ಲ ಅನ್ನೋದು ನಮ್ಮ ಒಂದು ಹಿರಿಯರು ಹಾಕೊಂಡ್ ಬಂದಿರ್ತಾನೆ. ಏನು ಆದಿ ನಿವಾಸಿಗಳು ಅಂತ ನಮ್ಮ ಸ್ವಾಮೀಜಿಗಳು ಹೇಳಿದ್ರಲ್ಲ, ಅವತ್ತಿಂದ ಇರ್ತಕ್ಕಂತ ಒಂದು ಇತಿಹಾಸ ಪುರುಷರು ನಾವು ಇಲ್ಲಿ ಹಾಲ್ ಮತಸ್ಥರು ನಾವು. ಇದು ಒಂಬತ್ತು ವರ್ಷಕ್ಕೆ ನಡೀತಾ ಇದೆ. ಇನ್ನ ಬೇರೆ ಕಡೆನೂ ಇವಾಗ ನಮ್ಮ ಮಂಚಿನ ಬೆಲೆಯಲ್ಲಿ ನಡೀತದೆ, ಅದು ಎಂಟು ಒಂಬತ್ತು ಮೇ ಅಲ್ಲಿ ನಡೀತದೆ. ಮತ್ತೆ ವೀರಭದ್ರ ಸ್ವಾಮಿ ನಡೀತಾ ಇದೆ, ಅವತ್ತು ಸೇಮ್ ಬರೋ ತಿಂಗಳ ಮೇ ಅಲ್ಲಿ. ಈ ತರ ಎಲ್ಲಾ ಕಡೆನೂ ನಡೀತಾ ಇರ್ತದೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ಬೀರದೇವರು, ಆನೆ ದೇವರು, ಚೌಡೇಶ್ವರಿ ಮತ್ತೆ ಸಿದ್ಧಿ ದೇವರು ದೇವರುಗಳು ಎಲ್ಲಾ ಕಡೆ ನಡೀತದೆ. ಇದರಿಂದ ಜನಕ್ಕೂ ಒಳ್ಳೇದಾಗಬೇಕು. ಇಂಥ ಬರಗಾಲದಲ್ಲಿ ಮಳೆ ಬೆಳೆ ಎಲ್ಲ ಆಗಿ ಜನಗಳಿಗೆ ಆರೋಗ್ಯ ಭಾಗ್ಯ ನೀಡ್ಲಿ ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ, ಅರಸನಹಳ್ಳಿ, ಹೊಸಕೋಟೆ ತಾಲೂಕು. ಇಲ್ಲಿ ನಂದಗುಳಿ ಹೋಬಳಿ, ನಂದಗುಳಿ ಕ್ಷೇತ್ರದಲ್ಲಿ ಬೀರೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಜಾತ್ರೆ ಮಹೋತ್ಸವ ಈ ಒಂಬತ್ತು ವರ್ಷ ಆಗಿತ್ತು ನಡೀತು. ಈಗ ಮತ್ತೆ ಈಗ ಒಂಬತ್ತು ವರ್ಷ ವರ್ಷಕ್ಕೊಂದ್ಸರಿ ನಡೆಯಕ್ಕೆ ಹಿರಿಯರ ಆಶೀರ್ವಾದ ನಡೆದಿದೆ. ಇದು ದೇವಸ್ಥಾನ ಶಿಥಿಲವಾಗಿತ್ತು. ದೇವಸ್ಥಾನ ಇವತ್ತು ಹತ್ತತ್ರ ನಾಲ್ಕು ಕೋಟಿ ರೂಪಾಯಿ ದೇವಸ್ಥಾನ ಆಗಿರ್ಬೋದು. ಎಲ್ಲಾ ಒಕ್ಕಲವರು ಸೇರಿ ಇವತ್ತು ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ಬೇಕಾಗಿತ್ತು. ಕಾರಣಾಂತರದಿಂದ ಸ್ವಲ್ಪ ಹಿಂದೆ ಹೋಗಿದೆ. ಈ ಜಾತ್ರೆ ಮಹೋತ್ಸವ ಮುಗ್ದದೆ. ಮುಂದಿನ ದಿನಗಳೆಲ್ಲ ದೇವಸ್ಥಾನ ಕನ್ನಡ ನಿರ್ಮಾಣ ಆಗಿ ಮತ್ತೆ ಇದನ್ನ ಕುಂಭಾಭಿಷೇಕ, ಇದು ಜೀರ್ಣೋದ್ಧಾರ ಮಾಡಿ ಮತ್ತೆ ಕುಂಭಾಭಿಷೇಕ ಮಾಡ್ಬೇಕು. ಇನ್ನೂ ಸ್ವಲ್ಪ ಕೆಲಸಗಳಿವೆ. ಒಕ್ಕಲರೆಲ್ಲ ಸೇರಿ ಅದನ್ನ ಮಾಡಿಸ್ತೀವಿ ಅಂತೇಳಿ ಒಂದು ನಂಬಿಕೆ ಇದೆ. ಇದಕ್ಕೆ ಒಂದು ಇತಿಹಾಸ ಇದೆ. ಕುರುಬರು ದೇವಸ್ಥಾನ ಅಂದ್ರೆ ಒಂದು ಇತಿಹಾಸ ಇದೆ. ಆ ಇತಿಹಾಸದಂತೆ ಇವತ್ತು ದಿನ ಇದು ನಡೆದಿದೆ. ಇದಕ್ಕೆ ಸಂತೋಷ ಆಗ್ತದ. ಎಲ್ಲಾ ಕುಲಬಾಂಧವರಿಗೂ, ಎಲ್ಲಾ ಸೇರಿದಂತ ಭಕ್ತಾದಿಗಳಿಗೂ ಒಂದು ನಮ್ಮ ಮಾತು ಮುಗಿಸ್ತಾ ಇದ್ದೀವಿ.
ನಾವು ನಂದಗುಡಿ ದೇವರು ಒಂಬತ್ತು ವರ್ಷಕ್ಕೊಂದ್ಸಲ ಮಾಡ್ತಾ ಇದ್ದೀವಿ. ಕುಲಬಾಂಧವರೆಲ್ಲ ಸೇರಿ ಇಪ್ಪತ್ತೇಳು ಕಂಬಿಯವರು ಇಲ್ಲಿ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಹಿರಿಯರು ಮಾಡಿದಂತ ಭಕ್ತಿಗಳೆಲ್ಲ
ಹಿಂದೆ ಇಂದಾನು ನಾವು ತಲತಲಾಂತರದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅದೇ ಈ ಸಲನೂ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಆ ದೇವರ ಕೃಪೆಯಿಂದ ಮುಂದೆ ಹಿಂಗೆ ನಡ್ಸ್ಕೊಂಡು ಹೋಗ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದ್ದೀವಿ. ಇಂದ ಈರ್ಗಾರ ಗುಡಿಗೆ ಪೂಜೆ ಆಯ್ತು. ಬಟ್ಟೆಗಳೆಲ್ಲ ಪೂಜೆ ಮಾಡಿ ಪೂಜೆ ಮಾಡಿದ್ದೀವಿ. ಒಳೆ ಪವಾಡ ಇಟ್ಟಿದ್ದೀವಿ. ಈ ಕಂಬಿಗಳು, ಈ ಇಪ್ಪತ್ತೇಳು ಕಂಬಿ ನಮ್ದು ಏನಿದೆ ಈ ನಂದಗುಡಿ ದೇವ್ರ ದೇವರದು ಇಪ್ಪತ್ತೇಳು ಕಂಬಿಯವರು ಸೇರಿ ಇಲ್ಲಿ ಮಾಡ್ತಾ ಇದ್ದೀವಿ. ಈ ಸಾವಿರಾರು ಜನಕ ಅನುಸಂತರ್ಪಣೆ ಮಾಡಿ ಇಲ್ಲಿ ಈ ಅನುಕೂಲ ಎಲ್ಲ ಅನುಕೂಲನೂ ಇಲ್ಲಿ ಮಾಡ್ಕೊಟ್ಟಿದ್ದಾರೆ ಜನಗಳು, ಈ ಊರಿನ ಜನಗಳು ನಮ್ಗೆ.
ಮೂವತ್ತು ಸಾವಿರ ಜನಕ್ಕ ಊಟ ಮಾಡಿದ್ದಾರೆ. ಸೌಲಭ್ಯ
ಆದ್ರಿಂದ ಸೌಲಭ್ಯ, ಎಲ್ಲ ಸೌಲಭ್ಯಗಳು ಈ ಊರಿನ ಜನಗಳು ಸಪೋರ್ಟ್ ಮಾಡಿದ್ದಾರೆ ನಮ್ಗೆ. ಅದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಮುಂದೇನು ಹಿಂಗೆ ನಡ್ಸ್ಕೊಂಡು ಹೋಗ್ಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಸಿದ್ಧಲಿಂಗ ಸ್ವಾಮಿಗಳು, ಆಲಂಗಿರಿ ಸಿದ್ಧಲಿಂಗ ಸ್ವಾಮಿಗಳು ಈ ಪವಾಡನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ನಮ್ಗೆ.
ಮಗ ಪೂಜಾರಿಗಳು ಅಣ್ಣಪ್ಪ ಅಣ್ಣಪ್ಪ ಅಂತ ನಮ್ದು ಕುಂಬ್ಳಳ್ಳಿ ಸ್ಥಳ.
ಪೂಜೆ.
ಒಂದು ಪೂಜಾರಿಗಳು ನಾವೇನು. ಇವಾಗ ಒಂಬತ್ತು ವರ್ಷದಿಂದ ನಡೆಯುವ ಕಾರ್ಯ ಹೊಸದಾಗಿ ದೇವಸ್ಥಾನ ಕಟ್ಟಿ ಅಭಿವೃದ್ಧಿಯಾಗಿ ಮಾಡ್ಬೇಕಂತನ ಎಲ್ಲ ಹತ್ತು ಜನ ಸೇರಿ ಅವ್ರನ್ನೆಲ್ಲ ಬೆಂಬಲ ಕೊಟ್ಟು ದುಡ್ಡುಗಳೆಲ್ಲ ಹಾಕಿ ಎಲ್ಲಾ ನಡ್ಸ್ಕೊಂಡ್ ಬಂದಿದ್ದಾರೆ. ಇಪ್ಪತ್ತೇಳು ಕಂಬಿ ಇದೆ. ಇಪ್ಪತ್ತೇಳು ಕಂಬಿನೂ ಸ್ವತಂತ್ರವಾಗಿ ಚೆಂದಾಗಿ ನಡೀತಾ ಇದೆ. ಆ ಇವಾಗ ಮುಖಂಡರುಗಳೆಲ್ಲ ಸೇರಿ ಆ ಇವರೆಲ್ಲ ಸೇರಿ ಅದ್ದೂರಿತವಾಗಿ ನಡೀತಾ ಇದಪ್ಪ. ನಾಳೆ ಇದು ಬ- ದೀಪಗಳು ತಕೊಂಡು ಅವ್ರವ್ರ ಮನೆಗೆ ಹೋಗೋದು. ಒಂದರಿಂದ ಒಂದು, ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರು ಇಪ್ಪತ್ತೇಳು ಕಂಬಿನೂ ನಡಿಬೇಕು. ನಮ್ದು ಪೂಜಾರಿ ಕಂಬಿ ಫಸ್ಟ್ ನಮ್ದು ನಡೀತದ. ಆಮೇಲೆ ಬಸವನ್ ಕಂಬಿ, ಬಸವನ್ ಕಂಬಿ ಆದ್ಮೇಲೆ ಹೂವಿನ ಕಂಬಿ, ಹಂಗೆ ಪ್ರತಿಯೊಬ್ಬರದ್ದು ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ದೊಡ್ಡವರಿಂದ ಚಿಕ್ಕವ್ರವರ್ಗುನು. ಚಿಕ್ಕವ್ರವರ್ಗು ಆದ್ಮೇಲೆ ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ತಾರೆ.